ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದಿರಿ? ಆರಾಮದಿರಿ ತಿಳ್ಕೊಂಡನು. ಬರ್ರಿ ಲಾಗನ ಸ್ಟಾರ್ಟ್ ಮಾಡೋಣ. ಲಾಗ್ ಶುರು ಮಾಡೋಕ್ಕಿಂತ ಮುಂಚೆ ರೀ, ಯಾರು ನಮ್ಮ ವಿಡಿಯೋಗಳು ನೋಡಕತ್ತಿರಲ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಮ್ಗೆ ಸಪೋರ್ಟ್ ಕೂಡ ಮಾಡಿರಿ. ಆ ಇವತ್ತು ಲಾಗ್ನ್ಯಾಗ ಏನಪ್ಪ ಐತಂದ್ರೆ ಚೊಂಗೆ ಮಾಡ್ಬೇಕು ಅನ್ನೋದೈತ್ರಿ. ಚೊಂಗೆ ಹ್ಯಾಂಗೆ ಮಾಡ್ಬೇಕು ಹ್ಯಾಂಗಿಲ್ಲ ತಂದ ಕೇಳೋಣ್ರಿ ಅವ್ರಿಗೆ ಹೆಂಗೆ ಮಾಡ್ಬೇಕು ಅಂದ.
ಬರ್ರಿ, ಚೊಂಗ್ಯಾಕ ಏನ್ ಆತತಿ ಏನಿಲ್ಲ, ಮುಂಚೆ ಯಾವ ಥರ ಮಾಡ್ಬೇಕಂತೇಳಿ ನೋಡೋಣ ಬರ್ರಿ.
ಒಂದು ಐದುನೂರು ಗ್ರಾಮ್ ರೀ, ಅಂದ್ರೆ ಅರ್ಧ ಕೆ ಜಿ ಆಗಷ್ಟು ರವಾ ತೊಗೊಂಡು ಹುರ್ಕೊಂಡಿವ್ರಿ ಚಲೋ ತಂಗಿ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋಬೇಕ್ರಿ ಅದನ್ನು. ಇನ್ನೇನಂತ್ರಲೆ ಒಂದು ಅರ್ಧ ಲೀಟ್ರ್ ಆಗಷ್ಟು ನೀರು ತೊಗೊಂಡೀವ್ರಿ ನಾವು. ನೀರು ಯಾಕಪ್ಪ ಅಂದ್ರೆ ಪಾಕ್ ಮಾಡ್ಬೇಕಾಕೈತೆ ರೀ, ಅದಕ್ಕಾಗಿ ನೀರು ತೊಗೊಂಡಿರಿ. ನೀರು ಒಂದು ಸ್ವಲ್ಪ ಬೆಚ್ಚಗಾಗಂಟ್ಲೆ ಏನೈತ್ಲೆ ಬೆಲ್ಲ ಹಾಕಬೇಕು ರೀ. ನೋಡಿರಿ, ಒಂದು ಅರ್ಧ ಕೆ ಜಿಗಿಂತ ಒಂದು ಸ್ವಲ್ಪ ಕಡಿಮೆ ರೀ ಬೆಲ್ಲ ತೊಗೊಂಡಿರಿ ನಾವು. ಗರಂ ಆದಂಥ ನೀರಿನೊಳಗೆ ಬೆಲ್ಲನ ಹಾಕೀವ್ರಿ. ಈಗ ಬೆಲ್ಲ ಏನಂತ್ರಲೆ ಕರಗಬೇಕು ರೀ ಅದು. ಚಲೋ ತಂಗಿ ಬೆಲ್ಲನ ಕರಗಿಸೋಣ್ರಿ. ಈಗ ಬೆಲ್ಲ ಕರಗಬೇಕಂದ್ರೆ ಏನಿಲ್ಲ, ಈ ರೀತಿ ಚಲೋ ತಂಗಿ ತಿರುಗ್ಬೇಕು ರೀ. ನೋಡಿ, ಪಾಕ್ ರೆಡಿ ಆಗೈತಿ. ಈಗ ರವಾನ ಅದ್ರಾಗ ಹಾಕಾಕತ್ತೀವಿ ನೋಡ್ರಿ. ಸಾವ್ಕಾಸ ಹಾಕ್ಬೇಕ್ರಿ, ಯಾಕಂದ್ರೆ ಗಂಟು ಆಗಬಾರ್ದ್ರಿ ಅದು. ಸಾವ್ಕಾಸ ಹಂಗೆ ರವೆ ಹಾಕಿ ಚಲೋ ತಂಗಿ ತಿರುಗ್ಬೇಕ್ರಿ ಅದನ್ನು. ಪಾಕ್ ಒಳಗೆ ಕೂಡು ಕೂಡ್ಬೇಕು ನೋಡ್ರಿ. ಈ ರೀತಿ ಆ ರೀತಿ ನಾವು ತಿರುಗ್ಬೇಕು ರೀ. ಎಲ್ಲ ಬಿಕ್ಕೋಬೇಕು ನೋಡ್ರಿ, ಅಂದ್ರೆ ಭಾಳ ಬಿಕ್ಕೋಬಾರ್ದು ರೀ, ಒಂದು ಮೀಡಿಯಮ್ ಇರ್ಬೇಕು ರೀ. ಚೋಂಗೆ ಮಾಡೋ ವಿಧಾನ ನೋಡ್ರಿ. ಚೋಂಗೆ ಮಾಡೋಕೆ ಏನು ಬೇಕು ಏನೆಲ್ಲ ಹೆಂಗೆ ಮಾಡ್ಬೇಕು ಹೆಂಗಿಲ್ಲ ಅಂತಂದು ನೋಡಕ್ಕೆ ತೋರ್ಸಾಕತ್ತೀವ್ರಿ ಈಗ. ನೋಡ್ರಿ, ಬೆಲ್ಲದೊಳಗೆ ರವೆ ಹಾಕೀವಿ, ಬೆಲ್ಲದ ಪಾಕಿನಾಗ ರವೆ ಹಾಕಿ ನೋಡ್ರಿ. ತಳಗೆ ತೆಗೆದಿಟ್ಟೀವಿ ನೋಡ್ರಿ, ಇಳು ಇಳು ಇಡಾಕತ್ತೀವಿ ನೋಡ್ರಿ. ಈಗ ನೋಡಿ, ಒಂದು ಸ್ವಲ್ಪ ಆರಿದ ಮೇಲೆ ಅಂತಲೇ ಉಂಡೆ ಮಾಡಿ ಇಡ್ಬೇಕು ರೀ ಇರ್ತರ್ನ. ನೋಡ್ರಿ, ಗೋಧಿ ಹಿಟ್ಟನ್ನು ನಾದಿಟ್ಟಿವ್ರಿ ಈಗ. ನೋಡ್ರಿ ಎಷ್ಟು ಹದ ಮಾಡಿಟ್ಟಿವಿ ನೋಡ್ರಿ, ಗೋಧಿ ಹಿಟ್ಟು ಎಷ್ಟು ಹದ ಆಗೈತೆ ನೋಡ್ರಿ. ಆ ಕಡೆ ಬೆಲ್ಲನೂ ಐತ್ರಿ, ಎಣ್ಣೆ ಐತಿ, ಮತ್ತು ಒಂದು ಸ್ವಲ್ಪ ಕಸಕಸಿ ಐತಿ, ಸ್ವಲ್ಪ ಕೊಬ್ಬರಿ ರೀ, ಕೊಬ್ಬರಿ ತುರಿ ಮಾಡಿ ಇಟ್ಕೊಂಡಿವ್ರಿ. ಕೊಬ್ಬರಿ ತುರಿ ಕೂಡ ಹಾಕಾಕ ಬೇಕಾಕದ್ರಿ. ಮೇಲ್ಗಡೆ ಒಂದು ಸ್ವಲ್ಪ ತುಪ್ಪ ಕೂಡ ಐತಿ, ಸ್ವಲ್ಪ ಎಣ್ಣೆ ಕೂಡ ರೀ. ಇದು ಕಸಕಸಿ ನೋಡ್ರಿ. ಕಸಕಸಿ ಕೂಡ ಏನು ಮಾಡಿದ್ರಿ, ಹುರಿದ ಇಟ್ಟಿವ್ರಿ ಅದ್ರನ್ನು ಕೂಡ.
ಬರ್ರಿ ಇನ್ನು ಚೋಂಗೆ ಮಾಡೋಣ್ರಿ.
ಈ ಥರ ಒಂದು ಸ್ವಲ್ಪ ಹಿಟ್ಟು ತೊಗೊಂಡೇನ್ರಿ ನಾ. ಇಷ್ಟು ಹಿಟ್ಟು ತೊಗೊಳದ್ರಿ ಹಿಟ್ಟ ಈ ಥರ ರೌಂಡ್ ಮಾಡ್ಕೊಳ್ಳೋದ್ರಿ. ಅದನ್ನ ಸ್ವಲ್ಪ ನಿಮ್ಗೆ ಕೈಗೆ ಅದು ಹಿಟ್ಟು ಹತ್ತಿತ್ತಂದ್ರೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೋರಿ. ನೋಡಿ ಫ್ರೆಂಡ್ಸ್, ಇವಾಗ ಮಾಡಿಟ್ಟಿದ್ದ ಉಂಡೆಯನ್ನ ತಗೋತೀನಿ ನೋಡ್ರಿ ನಾ. ಈ ಥರ ತುಂಬಬೇಕ್ರಿ ಅದನ್ನ. ಈ ಥರ ಮಾಡ್ಕೋಬೇಕ್ರಿ. ನಮ್ಮ ಕಡೆ ಚೋಂಗೆ ಮಾಡೋದು, ಹಳ್ಳಿಯಲ್ಲಿ ಚೋಂಗೆ ಮಾಡೋದು ಸ್ಪೆಷಲ್ ಇದ ಟೈಪ್ ರೀ. ಈ ಥರ ರೌಂಡ್ ಹಂಗೆ ಮಾಡ್ಕೋಬೇಕ್ರಿ ಅದನ್ನ. ಕಾಣ್ತಿರ್ಬೋದು ನೋಡ್ರಿ. ಈ ಥರ ಮಾಡೀನ್ರಿ ನಾನು. ಸ್ವಲ್ಪ ಈ ಟೈಪ್ ರೌಂಡ್ ಅಂಗಿ ಈ ಟೈಪ್ ಮಾಡ್ಕೋಬೇಕ್ರಿ. ಸ್ವಲ್ಪ ನಾನು ಎಣ್ಣೆ ಹಚ್ತೇನ್ರಿ ಇವಾಗ. ಫಸ್ಟ್ ಮಾಡ್ಲತ್ತಿದ್ರಿ ಇದು ಎಲ್ಲಾ ಕಡೆ ಎಣ್ಣೆ ಹಚ್ಕೋಬೇಕ್ರಿ ಇವಾಗ. ಈ ಥರ ತೀಡ್ಬೇಕ್ರಿ. ಈ ರೀತಿ ಈ ಟೈಪ್ ತೀಡ್ಬೇಕ್ರಿ. ಸ್ವಲ್ಪ ಹಿಟ್ಟು ನಾವು ಜಾಸ್ತಿನ ತಗೋಬೇಕ್ರಿ, ಭಾಳ ಇದನ್ನ ತಿಳುನು ಮಾಡಬಾರ್ದ್ರಿ. ಎಷ್ಟು ದಪ್ಪ ಇರ್ತೈತ್ಲೆ ಚೊಂಗ್ಯ ಸಿಹಿ ಹತ್ತಾವ್ರಿ. ಇವಾಗ ರೆಡಿ ಆಯ್ತು ನೋಡ್ರಿ. ಇವಾಗ ತೆವೆ ಕಾದೈತ್ ನೋಡ್ರಿ. ಈಗ ಮತ್ತೊಂದು ಉಂಡೆ ತಗೋತೇನ್ರಿ ನಾನು. ನೋಡಿ ಫ್ರೆಂಡ್ಸ್, ಈ ಥರ ಮಾಡ್ಬೇಕ್ರಿ. ಈ ಥರ ರೌಂಡ್ ಮಾ ರೌಂಡ್ ಮಾಡ್ಕೋತ ಈ ಥರ ಮಾಡ್ಬೇಕ್ರಿ. ಈಗ ನಾವು ಹೆಂಗೆ ಹೋಳಿಗೆ ಮಾಡಾಗದು ಯಾವ ಟೈಪ್ ರೌಂಡ್ ಮಾಡ್ಕೋತಿರ್ಲ ಅದ ಟೈಪ ನಾ ಕೈಲಿಂದ ತೆಗಿತೇನೆ ರೀ. ನೀವು ಚಮಚಲ್ಲಿ ಅದು ತೆಗಿಯೋದಾದ್ರೆ ತೆಗಿಬೋದು. ನಾನು ಸ್ವಲ್ಪ ಗ್ಯಾಸ್ ಸ್ಲೋ ಇಟ್ಕೋತೇನೆ ರೀ ಈಗ.
ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ನಮಗೆ ಸಪೋರ್ಟ್ ಮಾಡಿರಿ. ನೋಡಿರಿ, ಇದು ಟೈಪ ಎಷ್ಟು ನೋಡ್ರಿ, ಎಷ್ಟು ಸ್ಮೂತ್ ಕಾಣ್ಲಾತೈತಿ, ಎಷ್ಟು ಭಾರಿ ಕಾಣ್ಲಾಯ್ತು ನೋಡ್ರಿ. ನೋಡ್ರಿ ಚೊಂಗೆ ಎಷ್ಟು ಸೂಪರ್ ಕಾಣ್ಲಾಯ್ತು ನೋಡ್ರಿ.
ಇನ್ನೊಂದು ಅದ ಟೈಪ್ ಮಾಡ್ಕೊಂಡೇನ್ರಿ ನಾ ಉಂಡೆ. ಈ ಈ ಥರ ಲಟ್ಟಿಸ್ಬೇಕ್ರಿ ನಾವು.
ನೋಡಿರಿ ಚೊಂಗೆ ಮಾಡೋ ವಿಧಾನ ನೋಡ್ರಿ ಅದು. ನಮ್ಮ ಕಡೆ ಅಂತೂ ನಮ್ಮ ಹಳ್ಳಿ ಒಳಗೆ ಅಂತಲೇ ಚೊಂಗೆ ಮಾಡೋದು ಇದೇ ರೀತಿ ಮಾಡ್ತೀವಿ ರೀ, ಹಿಂಗೆ ಮಾಡ್ತೀವಿ ನಾವು. ಮತ್ತು ಪ್ರತಿಯೊಂದು ಹಬ್ಬ ಹರಿದಿನದಾಗ ಚೊಂಗೆ ಮಾಡ್ತೀವಿ ರೀ. ಚೊಂಗೆ ಮಾಡುವ ಹಬ್ಬ ಅಂದ್ರೆ ಏನು ರೀ, ಇದನ್ನು ಯಾವ್ದು ಮೊಹರಮ್ದಾಗಂತೂ ಎಲ್ಲರ ಮನೆಯೊಳಗೆ ಚೊಂಗೆ ಇರ್ತೈತೆ ರೀ. ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಿರ್ತಾರೆ ಎಲ್ಲರ ಮನೆಯೊಳಗೆ. ನಾವು ಕೂಡ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡೀವಿ ನೋಡಿರಿ. ಈ ರೀತಿ ಚೊಂಗೆ ಮಾಡಿದ್ರಂತೂ ಹದಿನೈದು ಇಪ್ಪತ್ತು ದಿನ ಇಟ್ಟರು ಕೂಡ ಏನೂ ಆಗಂಗಿಲ್ಲ ರೀ, ಅಷ್ಟು ಚಲೋ ಬರ್ತಾವೆ ರೀ ಇವು. ಚೊಂಗೆ ಅಂತೂ ಮಾಡೋದಾಯ್ತು ನೋಡಿರಿ. ಇನ್ನಿಂದ ಏನು ಚೊಂಗೆಗೆ ಏನೈತಲ್ಲ ತುಪ್ಪ ಹಚ್ಚೋದು ರೀ. ರೌಂಡ್ ಎಲ್ಲ ಕಡೆ ಚಲೋ ತಂಗಿ ತುಪ್ಪ ತುಪ್ಪ ಹಚ್ಕೊಂಡ ನೋಡಿ ಈ ರೀತಿ ತುಪ್ಪ ಹಚ್ಬೇಕು ರೀ. ತುಪ್ಪ ಹಚ್ಚಿದ ನಂತರ ಏನಂತಲ್ಲ ಬೆಲ್ಲ ರೀ. ಬೆಲ್ಲನ ಮೇಲೆ ಎಲ್ಲ ಕಡೆ ಉದುರಿಸ್ಕೋಬೇಕು ರೀ ಅದನ್ನು. ಯಾಕಂದರೆ ಆ ಚೊಂಗೆ ಒಂದು ಸ್ವಲ್ಪ ಬಿಸಿದಿದ್ದಾಗ ಈ ರೀತಿ ಎಲ್ಲ ಮಾಡ್ಕೋಬೇಕು ರೀ. ನೋಡಿ ಬೆಲ್ಲ ಹಾಕ್ಕೊಂಡಿವ್ರಿ ಈಗ ಎಲ್ಲ ಕಡೆ. ಬೆಲ್ಲ ಹಾಕಿದ ನಂತರ ಏನಂತಲ್ಲ ಒಂದು ಸ್ವಲ್ಪ ಕಸಕಸಿನ ಹುರಿದಿಟ್ಟಿರ್ತೀವಲ್ಲ, ಕಸಕಸಿನ ಹಾಕ್ಬೇಕು ನೋಡಿ, ಎಲ್ಲ ಕಡೆ ಉದುರಿಸ್ಕೋಬೇಕು. ಅದಾದ ನಂತರ ಏನಂತಾರಲ್ಲ ಕೊಬ್ಬರಿ ಹಾಕೋಬೇಕ್ರಿ ಎಲ್ಲ ಕಡೆನ. ಕೊಬ್ಬರಿ ಕೊಬ್ಬರಿ ತುರಿ ಮಾಡಿ ಇಟ್ಕೊಂಡಿವ್ರಿ ನಾವು ಮೊದಲಿಗೆ. ನೋಡಿ ತೆಗೆದಿಟ್ಟಿವಿ ನೋಡ್ರಿ, ಬಾಳೆ ಎಲೆ ಒಳಗೆ ತೆಗೆದಿಡಾಕತ್ತೀವಿ ನೋಡ್ರಿ. ಒಂದೊಂದಾಗಿ ಈ ರೀತಿ ತುಂಬಬೇಕ್ರಿ. ಒಂದು ಸ್ವಲ್ಪ ಬಿಸಿದಿದ್ದಾಗ ಮಾಡ್ಬೇಕ್ರಿ ಎಲ್ಲ. ತುಪ್ಪ ಇದ್ರೆ ಒಂದು ಸ್ವಲ್ಪ ಚಲೋ ರೀ. ತುಪ್ಪ ಇದ್ರೆ ತುಪ್ಪ ಹಾಕ್ರಿ, ಇರ್ಲಿಕ್ಕಂದ್ರೆ ಎಣ್ಣೆ ಇದ್ದರೂ ಹಚ್ಚಿರು ನಡಿತೈತೆ ರೀ. ತುಪ್ಪ ಹಚ್ಚಿದಟ್ಟು ಚಲೋ ರೀ. ನೋಡಿರಿ ಇನ್ನೇನು ತೋರ್ಸಾಕತ್ತೀವಿ ನಿಮ್ಗೆ. ತುಪ್ಪ ಹಚ್ಚಿದ ನಂತರ ಬೆಲ್ಲ ಹಾಕಾಕತ್ತೀವಿ ರೀ. ಬೆಲ್ಲ ಹಾಕಿದ ನಂತರ ಏನಂತಾರಲ್ಲ ಸ್ವಲ್ಪ ಕಸಕಸಿನ ಹಾಕ್ತೀವಿ ರೀ ಮೇಲ್ಗಡೆ. ಹುರಿದಿಟ್ಟಿರ್ತಕ್ಕಂಥ ಕಸಕಸಿನ ಹಾಕಾಕತ್ತೀವಿ. ಅದಾದ ನಂತರ ಏನಂತಾರಲ್ಲ ಕೊಬ್ಬರಿ ತುರಿ ಹಾಕಾಕತ್ತೀವಿ ರೀ. ಹಾಕಿ ಒಂದು ಸ್ವಲ್ಪ ಅಗಲು ಮಾಡಿ ಏನಂತಾರಲ್ಲ ಒಂದ್ರ ಮೇಲೆ ಒಂದು ಇಟ್ಟು ಬಿಡೋದು ರೀ. ನೋಡಿರಿ ಈ ರೀತಿ ತುಂಬೋದು ನೋಡಿರಿ, ತೋರ್ಸಾಕತ್ತೀವಿ ನೋಡಿರಿ. ಹಾಂ ಹಿಂಗೆ ತುಂಬಿಡೋದು ನೋಡಿರಿ. ನೋಡಿರಿ ಅಷ್ಟು ತುಂಬೋದಾತು ನೋಡಿರಿ, ಎಷ್ಟು ಚಂದ ಕಾಣತ್ತಾವ ನೋಡಿರಿ ಚೊಂಗೆ ನೋಡಿರಿ, ಎಷ್ಟು ಭಾರಿ ಕಾಣತ್ತಾವ. ಈ ಚೊಂಗೆ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನಮಗೆ ಕಮೆಂಟ್ ಮಾಡಿರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಮಗೆ ಸಪೋರ್ಟ್ ಕೂಡ ಮಾಡಿರಿ. Thank you, ನಮಸ್ಕಾರ.